ನಮಸ್ಕಾರ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸಿದ್ದು ಪಾಟೀಲ್ ಅವರ ಕಟ್ಟಿಗೆ ಅಡ್ಡದ ಹತ್ತಿರ ಚೆಕ್ಪೋಸ್ಟ್ ಅಳವಡಿಸಿದ್ದು, ಪೊಲೀಸ್ ಅಧಿಕಾರಿಗಳಾದ ಪಿಎಸ್ಐ ಸಿದ್ದೇಶ್ವರ ಗಿರಡ್ ಹಾಗೂ ಚಿಂಚೋಳಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ಲಕ್ಷ್ಮೀಕಾಂತ್, ರಮೇಶ್, ಹಂಸಲೇಖ ರೆಡ್ಡಿ, ನಾಗರಾಜ ಸಮ್ಮುಖದಲ್ಲಿ ವಾಹನಗಳ ತಪಾಸಣೆ ನಡೆಯಿತು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ.
ಈಗ ಚೆಕ್ ಮಾಡಿದ್ರಲ್ಲ, ಏನು ಅನ್ನಿಸ್ತದ ನಿಮಗೆ? ಪೊಲೀಸರು ಚೆಕ್ ಮಾಡಿದ್ರಲ್ಲ, ಏನು ಅನ್ನಿಸ್ತದ?
ಏನ್ ಅನಿಸ್ತದೆ ಸರ್, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದಾರೆ.
ಒಳ್ಳೇದ ಕೆಟ್ಟದ?
ಮಾಡ್ಲೇಬೇಕು ಸರ್, ಒಳ್ಳೆ.
ಮಾಡಲೇಬೇಕಾ? ಸರ್, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಆನಂದ್ ರೆಡ್ಡಿ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಇಲ್ಲಿ ಚಿಂಚೋಳಿ.
ಈಗ ಪೊಲೀಸ್ ಅಧಿಕಾರಿಗಳು ಈ ರೀತಿ ತಪಾಸಣೆ ಮಾಡ್ತಾ ಇದ್ದಾರಲ್ಲ, ನಿಮಗೆ ಏನು ಅನ್ನಿಸ್ತದೆ ಸರ್?
ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಇದು ಒಂದು ಒಳ್ಳೇದೇ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಒಂದು ಒಳ್ಳೇದೇ.
ಹಾಂ ಸರ್.
ಯಾಕಂದ್ರೆ ಅವರು ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ.
ಹಾಂ ರೀ.
ಆಮೇಲೆ ಈ ಒಂದು ಎಲೆಕ್ಷನ್ ಮೂಮೆಂಟ್ ಇದೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಭಾಳ ನಡೀತದೆ ಇರ್ತವೆ.
ಹಾಂ ಸರ್.
ಆಮೇಲೆ ದುಡ್ಡು ಈ ಥರ ಎಲ್ಲ ಆಕ್ಟಿವಿಟೀಸ್ ಇರ್ತವೆ.
ಹಾಂ ಸರ್.
ಅದಕ್ಕಾಗಿ ಒಂದು ಒಳ್ಳೆ ಅಭಿಪ್ರಾಯ ಇದು.
ಸರ್, ಈಗ ಪೊಲೀಸರಿಗೆ ಏನು ಸಂದೇಶ ಕೊಡೋಕೆ ಕೇಳ್ತೀರಿ ಸರ್ ಇದ್ರ ಬಗ್ಗೆ?
ಸಂದೇಶ ಅಂತಂದ್ರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ. ಯಾಕಂದ್ರೆ ಅವರು ಜನರ ಸೇವೆಗಾಗಿ ಇಡೀ ಒಂದು ಅವ್ರ ಜೀವನನೇ ಮುಡುಪಾಗಿಡ್ತಾರೆ. ಅದಕ್ಕಾಗಿ ಒಂದು ಒಳ್ಳೆ ಒಂದು ಸೂಚನೆ ಇದು. ಇದೇ ರೀತಿಯಾಗಿ ಅವರ ಒಂದು ಕಾರ್ಯ ಮುಂದುವರಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಓ, ತಮ್ಮ ಹೆಸರು?
ಡಾಕ್ಟರ್ ಆನಂದ್ ರೆಡ್ಡಿ.
ಎನ್ ಅವರಿ ಅಡ್ವರ್ಟೈಸ್ಮೆಂಟ್ ಆಗೋ ಸಂಬಂಧ. ಹ್ಞೂ. ರಾಜಾ ಡೀಲರ್ಶಿಪ್ ಹೋಗ್ಬೇಕಾ? ಎಲ್ಲಿ ಚಿಂಚೋಳಿಗೆ?
ಸರ್, ಒಂದು ಎರಡು ನಿಮಿಷ.
ಹೇಳಿ.
ಸರ್, ಎಲ್ಲಿಂದ ಬರಾಕತ್ತೀರಿ ಸರ್? ರಾಯಚೂರಿಂದ ಬೀದರ್ ಹೋಗ್ತಾ ಇದ್ದೀರಿ ಸರ್. ಈಗ ಪೊಲೀಸರು ಈ ರೀತಿ ಚೆಕ್ ಮಾಡ್ಲತ್ತಾರಲ್ಲ, ತಮಗೇನು ಅನ್ನಿಸ್ತದೆ ಸರ್?
ಒಳ್ಳೇದಿದೆಯಲ್ಲ.
ಒಳ್ಳೇದು ಸರ್.
ಒಳ್ಳೇದು.
ಚೆಕ್ ಮಾಡಿದ್ರೆ ಒಳ್ಳೇದಂತೀರ?
ಒಳ್ಳೇದು ಒಳ್ಳೇದು.
ತಮ್ಮ ಹೆಸರು?
ದೀಪಕ್ ಅವರ.
ಓಕೆ.
ಸ್ವಲ್ಪ ಡಿಕ್ಕಿ ಓಪನ್ ಮಾಡಿ.
कहाँ जा रहे जी?
ಸೇಡಮ್, ಸೇಡಮ್.
सेडम जा रहे। कहाँ से आया?
ಬೀದರ್.
बीदर से। अभी गाड़ियाँ चेक कर रहे हैं ना, कैसे लगे तुम्हारे को? अच्छे लगे क्या बुरा लगे?
अच्छा अच्छा।
पुलिस चेक करने का अच्छा है?
हाँ, अच्छा।
अच्छा, आपका नाम?
अमजद.
हम तो इधर कहाँ जा रहे?
सेडम.
सेडम जा रहे। चेक चेक करने का अच्छा है ना खराब है?
अच्छा है सर, अच्छा है।
अच्छा है चेक करने का। आपका नाम?
अब्दुल रज्जाक.